Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿವಸ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ದೇವಿಯನ್ನು ಪೂಜೆ ಮಾಡಬೇಕು, ಹಾಗೆ ಈ ದೇವಿಗೆ ಪ್ರಿಯವಾಗಿರುವಂತಹ ಹೂ ಯಾವುದು, ನೈವೇದ್ಯ ಯಾವುದು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಆರನೇ ದಿವಸ ದುರ್ಗಾ ಮಾತೆಯ ಆರನೇ ಸ್ವರೂಪವಾದಂತಹ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಕಾತ್ಯಾಯಿನಿ ದೇವಿಯು ದುರ್ಗಾ ಮಾತೆಯ ಆರನೇ ಅವತಾರ ಆಗಿದ್ದು ಮಹಿಷಾಸುರನನ್ನು ಸಂಹಾರ ಮಾಡೋದಕ್ಕೆ ಅಂತಾನೆ ಜನಿಸಿದವಳು ಅಂತ ನಂಬಲಾಗಿದೆ. ಈ ದೇವಿಯ ಆರಾಧನೆ ಮಾಡೋದ್ರಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ಎಂಬ ಚತುರ್ವಿಧ ಫಲಗಳನ್ನು ಪಡಿಬಹುದು ಅಂತ ಹೇಳಲಾಗತ್ತೆ. ಇನ್ನು ಕಾತ್ಯಾಯಿನಿ ದೇವಿ ಸಿಂಹದ ಮೇಲೆ ಸವಾರಿ ಮಾಡ್ತಾ ಇದ್ದು ಉಗ್ರ ರೂಪದಲ್ಲಿರ್ತಾಳೆ. ಇನ್ನು ಕಾತ್ಯಾಯಿನಿ ದೇವಿ ನಾಲ್ಕು ಕೈಗಳನ್ನು ಹೊಂದಿದ್ದು ಒಂದು ಕೈಯಲ್ಲಿ ಖಡ್ಗ, ಮತ್ತೊಂದು ಕೈಯಲ್ಲಿ ಕಮಲ, ಒಂದು ಕೈಯಲ್ಲಿ ವರಮುದ್ರೆ, ಹಾಗೆ ಮತ್ತೊಂದು ಕೈಯಲ್ಲಿ ಅಭಯ ಹಸ್ತವನ್ನು ನೀಡ್ತಾ ಇದ್ದಾಳೆ. ಮಹಿಷಾಸುರನನ್ನು ಸಂಹಾರ ಮಾಡೋದಕ್ಕೆ ಅಂತ ಜನಿಸಿದಂಥ ಈ ದೇವಿ ಋಷಿ ಕಾತ್ಯಾಯನರ ಮನೆಯಲ್ಲಿ ಹುಟ್ಟಿದ್ದರಿಂದ ಈ ದೇವಿಗೆ ಕಾತ್ಯಾಯಿನಿ ಅಂತ ಹೆಸರು ಬಂದಿದೆ. ಮಹಿಷಾಸುರನ ಕಿರುಕುಳದಿಂದ ಕೋಪಗೊಂಡಂತಹ ದೇವತೆಗಳ ಸಂಯೋಜಿತ ಶಕ್ತಿಯಿಂದ ಈ ದೇವತೆ ಸೃಷ್ಟಿಯಾದಳು ಅಂತ ಪುರಾಣಗಳು ಹೇಳುತ್ತವೆ. ಇನ್ನು ಕಾತ್ಯಾಯಿನಿ ದೇವಿನ ಪೂಜೆ ಮಾಡೋದ್ರಿಂದ ಏನೇನು ಫಲಗಳು ಅಂತ ಇವಾಗ ತಿಳ್ಕೊಳ್ಳೋಣ. ಕಾತ್ಯಾಯಿನಿ ದೇವಿನ ಪೂಜಿಸೋದ್ರಿಂದ ಶತ್ರುಗಳ ನಾಶವಾಗುತ್ತೆ. ಜೊತೆಗೆ ವಿವಾಹದಲ್ಲಿ ಯಾವುದಾದರೂ ಸಮಸ್ಯೆಗಳಿದ್ದರೆ ಅದೆಲ್ಲವೂ ಪರಿಹಾರ ಆಗತ್ತೆ. ಜೊತೆಗೆ ಕೀರ್ತಿ ಕೂಡ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಇನ್ನು ಈ ತಾಯಿಯ ಆರಾಧನೆಯಿಂದ ರೋಗ, ಶೋಕ ಹಾಗೂ ದಾರಿದ್ರ್ಯ ದೂರವಾಗತ್ತೆ. ಜೊತೆಗೆ ಧೈರ್ಯ, ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ ಅಂತ ಕೂಡ ಹೇಳಲಾಗತ್ತೆ. ಇನ್ನು ಕಾತ್ಯಾಯಿನಿ ದೇವಿಯನ್ನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ ಅಂದರೆ ಅದು ಜೇನುತುಪ್ಪ. ಹಾಗಾಗಿ ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪವನ್ನು ಇಟ್ಟು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಆ ಅಥವಾ ಜೇನುತುಪ್ಪವನ್ನು ಹಾಕಿ ರಸಾಯನವನ್ನು ಕೂಡ ತಯಾರಿಸಿ ನೈವೇದ್ಯವನ್ನು ಇಡ್ಬೋದು. ಇನ್ನು ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಹೂವು ಅಂದರೆ ಅದು ಚೆಂಡು ಹೂವು. ಚೆಂಡು ಹೂವು ಅಥವಾ ಚಿಂತಾಮಣಿ ಹೂವು ಅಂತ ಏನು ಕರಿತೀವಿ, ಆ ಹಳದಿ ಹಾಗೆ ಆರೆಂಜ್ ಕಲರ್ನಲ್ಲಿ ಇರುವಂಥ ಹೂಗಳನ್ನು ಇಟ್ಟು ನಾವು ಪೂಜೆನ ಮಾಡಬೇಕಾಗತ್ತೆ. ನೋಡಿ, ಈ ಬೇರೆ ಸಮಯದಲ್ಲಿ ಚೆಂಡುವನ್ನು ನಾವು ಪೂಜೆಗೆ ಅಷ್ಟಾಗಿ ಬಳಸೋದಿಲ್ಲ. ಆದರೆ ನವರಾತ್ರಿಯಲ್ಲಿ ಕಾತ್ಯಾಯಿನಿ ದೇವಿಗೆ ಚೆಂಡು ಹೂವು ಅತ್ಯಂತ ಪ್ರಿಯವಾಗಿರುವಂಥದ್ದು ಅಂತ ಹೇಳ್ತಾರೆ. ಆ ಚೆಂಡುವನ್ನು ಇಟ್ಟು ನಾವು ಕಾತ್ಯಾಯಿನಿ ದೇವಿನ ಪೂಜೆ ಮಾಡಬೇಕಾಗತ್ತೆ. ಇನ್ನು ಈ ವರ್ಷ ನವರಾತ್ರಿ ಆರನೇ ದಿವಸ ಯಾವ ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು ಅಂದರೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆನ ಮಾಡಬೇಕಾಗತ್ತೆ. ಬೂದು ಬಣ್ಣ ಸೀರೆನಾಗಲಿ ಅಥವಾ ಯಾವುದೇ ರೀತಿಯ ಬಟ್ಟೆಯನ್ನಾಗಲಿ ಹಾಕ್ಕೊಂಡು ನೀವು ಪೂಜೆನ ಮಾಡಬಹುದು. ಬೂದು ಬಣ್ಣ ಅಂತಂದರೆ ಗ್ರೇ ಕಲರ್ ಅಥವಾ ಸಿಮೆಂಟ್ ಕಲರ್ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ.
ಇನ್ನು ಕಾತ್ಯಾಯಿನಿ ದೇವಿನ ಪೂಜೆ ಮಾಡುವಾಗ ಓಂ ಕಾತ್ಯಾಯಿನಿ ದೇವಿಯೈ ನಮಃ ಅಂತ ಒಂದು ಮಂತ್ರವನ್ನು ಹೇಳ್ಕೊಂಡು ನೂರ ಎಂಟು ಬಾರಿ ಅರ್ಚನೆಯನ್ನಾಗಲಿ ಮಾಡಬೇಕಾಗತ್ತೆ ಅಥವಾ ಪಠಣೆಯನ್ನಾಗಲಿ ಮಾಡಬೇಕಾಗತ್ತೆ. ಇನ್ನು ಸರಳವಾಗಿ ಹಿಂದಿನ ದಿವಸ ಇಟ್ಟಿರುವಂತಹ ಹೂಗಳನ್ನೆಲ್ಲ ತೆಗೆದು ಇವತ್ತೇ ಹೇಳಿರುವಂತಹ ಚೆಂಡು ಹೂವನ್ನು ದೇವಿಗೆ ಅರ್ಪಿಸಿ ಜೇನುತುಪ್ಪವನ್ನು ನೈವೇದ್ಯವನ್ನು ಮಾಡಿ ಅಥವಾ ರಸಾಯನವನ್ನು ಇಟ್ಟು ತುಪ್ಪದ ದೀಪಗಳನ್ನ ಹಚ್ಚಿ ಹಾಗೆ ಬೂದು ಬಣ್ಣದ ಬಟ್ಟೆಯನ್ನು ಧರಿಸಿ ಪೂಜೆಯನ್ನು ಮಾಡಿದ್ರೆ ನವರಾತ್ರಿಯ ಆರನೇ ದಿವಸದ ಕಾತ್ಯಾಯಿನಿ ದೇವಿಯ ಪೂಜೆ ಸಂಪನ್ನವಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಯ ಪೂಜೆನ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.